ಅಂತ
ಸರ್, ಈಗ ಕಾರ್ಯಕರ್ತರು ನಿಮ್ಗೆ ವರದಿ ಸಲ್ಲಿಸಿದ್ದಾರೆ. ನಿಮ್ಗೆ ಹಿನ್ನಡೆ ಭಾಗ್ಯನ, ಮುನ್ನಡೆ ಭಾಗ್ಯನ?
ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡ್ತಾರೆ, ಮಾನ್ಯ ಮೋದಿಯವರಿಗೆ ಆಶೀರ್ವಾದ ಮಾಡ್ತಾರೆ. ಮೋದಿಯವರ ಕೈಯನ್ನ ಬಲಪಡಿಸಲಿಕ್ಕೆ ನನಗೆ ಇವತ್ತು ಆಶೀರ್ವಾದ ಮಾಡಿ ಅವರಿಗೆ ಶಕ್ತಿಯನ್ನ ಕೊಡ್ಲಿಕ್ಕೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಡ್ತಾರೆ.
ನಾನು ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಲೀಡು ಅಂತ ನಾನು ಮೊದಲು ಹೇಳಿದ್ದೆ. ನಮ್ಮ ಶಾಸಕರು ಹೇಳಿದ್ದೆ, ಮುನೇಗೌಡರು ಹೇಳಿದ್ದೆ, ನಮ್ಮ ಪಂಚಾಯತ್ ಒಂದು ಸಾವಿರದ ಮೇಲೆ ಲೀಡ್ ಬರ್ತದೆ ಅಂತ ಹೇಳಿದ್ದೆ. ಆದರೆ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಮಹಿಳೆಯರ ಪ್ರಮಾಣ ಮೀರಿದೆ ಅನ್ನೋದ್ರ ಮೇಲೆ ಆದರೆ ಆದರೂ ಒಂದು ಐನೂರು ಓಟ್ಗಂತೂ ನಮ್ಮ ಪಂಚಾಯತ್.
ಅಂತ
ಸರ್, ಈಗ ಕಾರ್ಯಕರ್ತರು ನಿಮ್ಗೆ ವರದಿ ಸಲ್ಲಿಸಿದ್ದಾರೆ. ನಿಮ್ಗೆ ಹಿನ್ನಡೆ ಭಾಗ್ಯನ, ಮುನ್ನಡೆ ಭಾಗ್ಯನ?
ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡ್ತಾರೆ, ಮಾನ್ಯ ಮೋದಿಯವರಿಗೆ ಆಶೀರ್ವಾದ ಮಾಡ್ತಾರೆ. ಮೋದಿಯವರ ಕೈಯನ್ನ ಬಲಪಡಿಸಲಿಕ್ಕೆ ನನಗೆ ಇವತ್ತು ಆಶೀರ್ವಾದ ಮಾಡಿ ಅವರಿಗೆ ಶಕ್ತಿಯನ್ನ ಕೊಡ್ಲಿಕ್ಕೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಡ್ತಾರೆ.